ಪ್ರಿವಿಯಸ್ಲಿ ಇಲ್ಲಿ ಗೈನಕಾಲಜಿಸ್ಟ್ ಇದ್ದರು ಸರ್. ಅವರು 3 ವರ್ಷ ಟ್ರಾನ್ಸ್ಫರ್
ಯಾವ ಏಪ್ರಿಲ್ ಹೇಗೆ ಟ್ರಾನ್ಸ್ಫರ್ ಆದರು? Last April. ಹಾಂ, ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಇದೆ.
ಒನ್ ಇಯರ್ ಆಯ್ತು.
ಒನ್ ಇಯರ್ ಗೈನಕಾಲಜಿಸ್ಟ್ ಇಲ್ಲ.
ಇಲ್ಲ.
ಮತ್ತೆ ಹೆಂಗ್ ಮಾಡ್ತಾರೆ?
ನಡುವು ಮಧ್ಯ ಒಬ್ರು NHM 3 months ಬಂದಿದ್ರು.
3 ಮಂತ್ಸ್ ಬಂದಿದ್ರು.
ಇಲ್ಲಿ ಲೋಕಲ್ ಒಬ್ಬರು ಗೈನಕಾಲಜಿಸ್ಟ್ ಟು ವರ್ಕ್.
ಹಾಂ, ಸೇರಿಸ್ಕೊಳ್ಳಿ ಮತ್ತೆ. ನಿಮಗೆ 3 ದಿವಸ ಮಾಡ್ಕೊಳ್ಳಿ. ಇವರು ಇದರ ಅರವಳಿಕೆ ತಜ್ಞ ಇದ್ದಾರ?
ಅವರು ಸರ್ ಬರ್ತಾರೆ ಕೇಸ್.
ಕೇಸ್ ಬೇಸ್ ಬರ್ತಾರೆ. ಇಲ್ಲೇ ಲೋಕಲ್ ಇದ್ದಾರೆ. ಕೇಸ್ ಲೋಡ್ ತುಂಬಾ ಇದೆ. ಇದು ಜಾಸ್ತಿ ಇದೆ. ನೋಡಿ, ಫಿಕ್ಸೆಡ್ ಸಿಸೇರಿಯನ್ ಇಟ್ಕೊಂಡ್ರೆ ವಾರಕ್ಕೆ ಒಂದು 7 ದಿವಸ ಅಂತ. ಬಿಲ್ಡಿಂಗ್ ಕಟ್ಟಿದ್ದ? ಏನಿದು?
ಇನಾಗ್ರೇಷನ್.
ಇದು ಇನ್ನೂ ಒಳ್ಳೇದಿದು.
Renovation and
ರಾಜರ ಕಾಲದ್ದು, ಬ್ರಿಟಿಷ್ ಕಾಲದ್ದು. ಹಿಂಗೆ ಹೋಗಿ, ಇಲ್ಲಿಂದ ಹೋಗೋದು, ಹಿಂಗೆ ಹೋಗೋದು.
ಹಿಂಗೆ.
ಆ ಕಾರ್ಯಕ್ರಮ ಇತ್ತು. ಅದ್ರ ಜೊತೆಯಲ್ಲಿ ಈಗ ವಾಪಸ್ ಹೋಗಬೇಕಾದ್ರೆ ನಾನು ಈ ವರ್ಷ ನಾವು ಸವದತ್ತಿ ಮತ್ತು ರಾಮದುರ್ಗಕ್ಕೆ ಎರಡು ಎರಡು ಕಡೆನೂ ಹೊಸ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಈ ಬಜೆಟ್ನಲ್ಲಿ ನಾವು ಘೋಷಣೆ ಮಾಡಿ ಸೇರಿಸಿದ್ದೀವಿ. ಆದ್ದರಿಂದ ಸ್ಥಳ ನೋಡ್ಕೊಂಡು ಹೋಗೋಣ, ಈ ಆಸ್ಪತ್ರೆ ಎಲ್ಲಿದೆ, ಹೇಗಿದೆ ಅಂತ. ಹೇಗೋ ಬಂದಿದ್ನಲ್ಲ, ಅದಕ್ಕೆ ನೋಡಿಕೊಂಡು ಬರುವಂಥ ದಿವಸದಲ್ಲಿ ಇಲ್ಲಿ ಒಂದು ನೂತನ ಒಳ್ಳೆ ಆಧುನಿಕ ಒಂದು 100 ಬೆಡ್ಡಿನ ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ.
ಸರ್, ಕಟ್ಟಡದ ಜೊತೆಗೆ ವೈದ್ಯರ ಕೊರತೆ ಕೂಡ ಇದೆ ಕಾಣ್ತಾ ಇದೆ.
ವೈದ್ಯರ ಕೊರತೆ.
ಅರವಳಿಕೆ ತಜ್ಞರಿಲ್ಲ.
ಅರವಳಿಕೆ ತಜ್ಞರು ಈಗ ತೊಗೊಂಡಿದ್ದಾರೆ ಒಬ್ಬರು. ಪರ್ ಕೇಸ್ ಬೇಸಿಸ್ ಮೇಲೆ ಯಾವಾಗ ಯಾವಾಗ ಬರ್ಬೇಕು ಅವಾಗ ಬಂದು ಹೋಗೋದಕ್ಕೆ ಅವರು ಕೂಡ ಅವರು ತೊಗೊಂಡಿದ್ದಾರೆ ಅಲ್ವಾ?
ಆಮೇಲೆ
ಅರವಳಿಕೆ ಇಲ್ಲ, ಸ್ತ್ರೀರೋಗ ತಜ್ಞರು ತೊಗೊಂಡಿದ್ದಾರೆ. ಅರವಳಿಕೆ ತಜ್ಞರನ್ನು ನಾವು ಇಲ್ಲಿ ಇನ್ನೂ ತೊಗೊಂಡಿಲ್ಲ. ಅದು ಇನ್ನೂ ಇಲ್ಲ. ಅವರು ಒಬ್ಬರು ಸ್ತ್ರೀ ರೋಗ ತಜ್ಞರು ಬಂದ ನಂತರ ಅವ್ರದ್ದು ಏನಾದರೂ ಒಂದು ಕಾಂಟ್ಯಾಕ್ಟ್ನ ತೊಗೊಳಕ್ಕೆ ನೋಡ್ತೀವಿ.
ಓಕೆ, ಈಗ ಯಾವುದೇ ಶಸ್ತ್ರಚಿಕಿತ್ಸೆ ಮಾಡ್ಬೇಕಂದ್ರೆ ಅರವಳಿಕೆ ತುಂಬ ಅವಶ್ಯಕತೆ.
ಹೌದೌದು, ಅವ್ರು ಬೇಕೇ ಬೇಕಾಗ್ತದೆ. ನಾವು ನಮ್ಮ ಉದ್ದೇಶ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಬರುವ ಏನು ಈಗ ಟ್ರಾನ್ಸ್ಫರ್ ನಾವು ಮಾಡ್ತಾ ಇದ್ದೀವಿ. ಏಪ್ರಿಲ್ ತಿಂಗಳು, ಮೇ ತಿಂಗಳಲ್ಲಿ ಕೌನ್ಸಿಲಿಂಗ್ ಮುಖಾಂತರ ನಾವು ವರ್ಗಾವಣೆ ಮಾಡ್ತಾ ಇದ್ದೀವಿ. ಆ ವರ್ಗಾವಣೆಯಲ್ಲಿ ಕಂಪಲ್ಸರಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಅರವಳಿಕೆ ತಜ್ಞರು ಮತ್ತು ಸ್ತ್ರೀರೋಗ ತಜ್ಞರು ಆ ತಾಲೂಕು ಆಸ್ಪತ್ರೆ ಮಾಡಿದ್ರೆ ಕಂಪಲ್ಸರಿ ಫಸ್ಟ್ ಪ್ರಯಾರಿಟಿ ಅಲ್ಲಿ ಫಿಲಪ್ ಆಗಬೇಕು. ಆಮೇಲೆ ಉಳಿದಿರೋ ಕಡೆ ನಾವು ಕೊಡ್ತೀವಿ. ಅದಕ್ಕೆ ಎಲ್ಲೆಲ್ಲಿ ಕೆಲವು ಕಡೆ ಎಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲರನ್ನು ಕೂಡ ತಾಲೂಕು ಆಸ್ಪತ್ರೆಗಳಿಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇಂಥ ಇದು ಆಗುತ್ತೆ. ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರು ಕಡ್ಡಾಯವಾಗಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಅವರು ಒಂದಲ್ಲ ಎರಡೆರಡಾದರೂ ಇರಬೇಕು ಅಂತ ನಮ್ಮ ಒಂದು ಪ್ರಯತ್ನ. ಒಬ್ಬರಿಗಿಂತ ಇಬ್ಬರಾದರೂ ಇರಲಿ. 24/7 ನಡೀತದೆ ಅವಾಗ ಆಸ್ಪತ್ರೆ.
ಓಕೆ, ICU ಬೆಡ್ಗಳು ನಿರ್ಮಾಣ ಆಗಿ ಸುಮಾರು ವರ್ಷಗಳೇ ಕಳೆದು ಸರ್ ನಮ್ಮ ತಾಲೂಕು ಆಸ್ಪತ್ರೆ. ಇನ್ನೂವರೆಗೂ ಕೂಡ ಅದು ರೋಗಿಗಳಿಗೆ ಯೂಸ್ ಆಗ್ತಾ ಇಲ್ಲ.
ನಾನು ವಿಚಾರಿಸ್ತೀನಿ.
ಉದ್ಘಾಟನೆ ಭಾಗ್ಯನೇ ಕಂಡಿಲ್ಲ ಇನ್ನು.
ನಾನು ಪೂರ್ತಿ ಮಾಹಿತಿ ಇಲ್ಲ. ನಾನು ಇವತ್ತು ಜಸ್ಟು ಈ ಜಾಗ ನೋಡೋಕೆ ಬಂದಿದ್ದೀನಿ. ಅದನ್ನು ತಿಳ್ಕೊಳ್ತೀನಿ ಏನಾಗಿದೆ ಅಂತ. ತಿಳ್ಕೊಂಡ ನಂತರ ಯಾಕೆ ಅಲ್ಲಿ ಏನು ಅಂತ ನಮ್ಮ ಕಮಿಷನರು ಕೂಡ ಬಂದಿದ್ದಾರೆ. ಸೊ ಅವ್ರಿಗೂ ಹೇಳ್ತೀನಿ, ನಾನು ಚೆಕಪ್ ಮಾಡಿ ಕೇಳ್ತೀನಿ.
ಜೊತೆಗೆ ವೈದ್ಯರು ಖಾಸಗಿ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸರ್, ಒಂದು ಆರೋಪಗಳು ಕೇಳಿ ಬರ್ತಾ ಇದೆ.
ವೈದ್ಯರಿಗೆ ನಂತರ ಅವರಿಗೆ ಖಾಸಗಿಯಲ್ಲಿ ಅಭ್ಯಾಸ ಮಾಡೋಕ್ಕೆ ಅವಕಾಶ ಇದೆ, ಇಲ್ಲ ಅಂತ ಹೇಳೋದಿಲ್ಲ.
ಎಮರ್ಜೆನ್ಸಿ ಸಂದರ್ಭದಲ್ಲಿ
ಆದರೆ ನಮ್ಮ ಸಮಯ, ನಮ್ಮ ಆಸ್ಪತ್ರೆ ಡ್ಯೂಟಿ ಸಮಯದಲ್ಲಿ ಅವ್ರು ಇಲ್ಲೇ ಇರಬೇಕು. ಅಲ್ಲೇನಾದರೂ ಲೋಪ ಆಗಿದ್ರೆ ನಮ್ಮ CEO ZP ಅವ್ರಿಗೆ ಹೇಳಿದ್ದೀನಿ. ಅದ್ರ ಬಗ್ಗೆ ಯಾರೋ ಒಬ್ಬರ ಬಗ್ಗೆ ಪ್ರತ್ಯೇಕವಾದಂಥ ಆರೋಪ ಇದೆ. ಅದನ್ನ ಎನ್ಕ್ವೈರಿ ಮಾಡಿಬಿಟ್ಟು ಅದ್ರ ಬಗ್ಗೆ ಏನು ಕ್ರಮ ತೊಗೊಳ್ಬೇಕು ತೊಗೊಳ್ಳಿ ಅಂತ ನಾನು CEO ZPಗೆ ಹೇಳಿದ್ದೀನಿ.
ವೈದ್ಯರಿಗೆ ನೀವು ಒಂದು ಹಾಜರಿ ಪ್ರಕ್ರಿಯೆನ ಜಾರಿಗೆ ತಂದಿದೆ ಸರ್, ಕನಿಷ್ಠ 3 ಬಾರಿ ಆದರೂ.
ಈಗ ನಾವು ತೊಗೊಂಡು ಬಂದಿದ್ದೀವಿ. ನಮ್ಮ ಇಲಾಖೆಯಲ್ಲಿ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಒಂದು ಮಾಡಿದ್ದಾರೆ. ನಮ್ಮ ಇಲಾಖೆಯಲ್ಲಿ ನಾವು ಒಂದು ವೈದ್ಯರಿಗೆ, ಸಿಬ್ಬಂದಿಯವರಿಗೆ ಎಲ್ರಿಗೂ ಒಂದು ಹೊಸ ಸಿಸ್ಟಮನ್ನು ಮೊಬೈಲ್ ಆ್ಯಪ್ ಮುಖಾಂತರನೇ ಅದು ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದು ಈಗ ನಾವು ಎಲ್ಲರದು ರಿಜಿಸ್ಟ್ರೇಷನ್ ನಡೀತಾ ಉಂಟು. ಆ ಒಂದು ಸಿಸ್ಟಮ್ಗೆ ಅಪ್ಲೋಡ್ ಮಾಡ್ಕೊಳ್ತವ್ರೆ. ಸೊ ಅದನ್ನು ಈಗ ನಾವು ಅವ್ರದ್ದು ಅದರಲ್ಲಿ ಮೊಬೈಲ್ ಮುಖಾಂತರ ಅವ್ರ ಲೊಕೇಶನ್ನು ಮತ್ತು ಅವರ ಒಂದು ಸಮಯ ಎರಡೂ ಕೂಡ ನಮಗೆ ಗೊತ್ತಾಗ್ತದೆ. ಸೊ ಕಡ್ಡಾಯವಾಗಿ ಹಾಜರಾತಿಯನ್ನು ನಾವು ಅದರ ಮುಖಾಂತರ ಒಂದು ವರದಿ ಬರೋದಕ್ಕೆ ಒಂದು ನೂತನ ವ್ಯವಸ್ಥೆಯನ್ನು ಈಗ ಇಂಟ್ರೊಡ್ಯೂಸ್ ಈಗಾಗಲೇ ಶುರು ಮಾಡಿದ್ದೀವಿ. ಈಗೆಲ್ಲ ರಿಜಿಸ್ಟರ್ ಆಗ್ತಾ ಇದ್ದಾರೆ ಆ ಆ್ಯಪ್ಗೆ.
KMS.
KMS. KMS ಅಂದರೆ
ಅಟೆಂಡೆನ್ಸ್.
ಅದೇ ಅದನ್ನೊಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಈಗಾಗಲೇ. ಆಯಿತಾ?
ಸರ್, ರಾತ್ರಿ ಪಾಳ್ಯದಲ್ಲಿ
ಬಟ್ ಏನು ಸೆಕ್ಷನ್ಸ್ ಯಾವುದು ಮಾಡ್ತಾ ಇರೋದು ಹೇಳ್ತಾ ಇದ್ದಾರೆ?
ಇಲ್ಲ ಸರ್, ಈಗ ಸೆಕ್ಷನ್.
ಬಟ್ ಕೇಸ್ ಟು ಕೇಸ್ ಅಂತ ಹೇಳಿದ್ರೆ?
ಈಗ 2 ಡೇಸ್ ಸರ್.
2 ಡೇಸ್ ಅದು ಆನ್ ಕಾಲ್. ನಾವು ಈಗ ಆನ್ ಕಾಲ್ ತಗೊಳ್ಳೋದು. ಈ ರೋಗ ಇಲ್ವಾ?
ಈಗ ಕೇಸ್ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಸರ್, 2 ಡೇಸ್ ಆಯ್ತು ಸರ್.
ಕೇಸ್ ಬೇಸಿಸ್ ಮೇಲೆ ಬರ್ತಾ ಇದ್ದಾರೆ ಒಬ್ರು.
2 ಡೇಸ್ ಆಗಿದೆ.
ನೇತ್ರ ತಜ್ಞರು, VK ತಜ್ಞ ಅಂದರೆ VK.
ಎಲುಬು ಕೆಲವು.
ಎಲುಬು ಶಸ್ತ್ರಚಿಕಿತ್ಸಕರು ಇದ್ದಾರಾ? OPD ರಜಾ.
ಇವತ್ತು ಎಲ್ಲರೂ ಅಲ್ಲಿ ಆರೋಗ್ಯ.
ಹಾಂ, ಇದೇನು ಜ್ವರ ವಾಂತಿ. ಯಾವಾಗ ಬಂದ ಸೇರಿದ್ದು? ಹಾಂ, ಆಸ್ಪತ್ರೆ ಚೆನ್ನಾಗಿ ನೋಡ್ಕೊಂಡ್ರೆ ಇಲ್ಲ? ಹಾಂ, ಕಂಪ್ಲೇಂಟ್ ಇಲ್ಲ. ಇದು ತಿಂಡಿ ಊಟ ಎಲ್ಲ ಕೊಡ್ತಾ ಇದಾರಾ ಹೀಗೆ? ಹಾಂ, ಓ, ಇದು ಇದಕ್ಕೆ ಮಾತ್ರ.
ಟೆಂಡರ್ ಕರೆದಿದ್ದೀನಿ ಸರ್, ಫೈನಲ್ ಇದೆ. ಅದು ಇದು ಸ್ಟಾರ್ಟ್.
ಇಲ್ಲಪ್ಪ, ಎಲ್ಲ ನೋಡ್ಬೇಕು. ಏನು ಮಾಡ್ತಾ ಇದ್ದಾರೆ?
ಟೆಂಡರ್ ಈಗ.